ಇಂದು ಕಲ್ಯಾಣ ಕರ್ನಾಟಕ ಗ್ರಾಮೀಣ ವೈದ್ಯರ ನಮ್ಮ ಹಿರಿಯ ವೈದ್ಯರ ನೇತೃತ್ವದಲ್ಲಿ ಈ ನಮ್ಮ ಸಂಘದ ವತಿಯಿಂದ ನೆರೆಯ ಆಂಧ್ರ ಪ್ರದೇಶದಲ್ಲಿ ಅಲ್ಲಿನ ಗ್ರಾಮೀಣ ವೈದ್ಯರಿಗೆ, ಹಳ್ಳಿ ಜನರ ಸೇವೆ ಮಾಡುತ್ತಿರುವ ಗ್ರಾಮೀಣ ವೈದ್ಯರಿಗೆ P M P private medical practitioner ಆ ಒಂದು ಪ್ರಮಾಣ ಪತ್ರವನ್ನು ನೀಡಿ ಅಲ್ಲಿನ ಗ್ರಾಮೀಣ ವೈದ್ಯರಿಗೆ ದೇವರ ಸ್ವರೂಪವಾಗಿ ಅಲ್ಲಿ ಆರೋಗ್ಯ ಇಲಾಖೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ದಿವಂಗತ ವೈ ಎಸ್ ರಾಜಶೇಖರ ರೆಡ್ಡಿಯವರು ಆ ದೇವರ ರೂಪದಲ್ಲಿ ಬಂದು ಇವತ್ತು ಆ ಗ್ರಾಮೀಣ ವೈದ್ಯರಿಗೆ ಏನದ ಸದಾ ಒಂದು ದಿನನಿತ್ಯದ ಉಪಜೀವನಗೋಸ್ಕರ ತುತ್ತು ಅನ್ನಕ್ಕೆ ಏನದ ಬೆನ್ನೆಲುಬು ನಿಂತ್ಕೊಂಡಂಥ ಸಂಗತಿ. ಅದೇ ರೀತಿಯಲ್ಲಿ ಈಗಾಗಲೇ ಸುಮಾರು ಮೂರು ತಿಂಗಳಿಂದ ಸತತವಾಗಿ ನಮ್ಮ ಕರ್ನಾಟಕದಲ್ಲಿ ಕೂಡ ಗ್ರಾಮೀಣ ವೈದ್ಯರ ಮೇಲೆ ಇವತ್ತು ರಾಜ್ಯ ಸರ್ಕಾರವನ್ನು ಕಿರುಕುಳ ನೀಡ್ತಕ್ಕಂಥ ಕೆಲಸಕ್ಕೆ ನಾನು ರಾಜ್ಯ ಸರ್ಕಾರಕ್ಕೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಆರೋಗ್ಯ ಸಚಿವರಿಗೆ ಮನವಿ ಮಾಡ್ಕೊಳ್ಳೋದೇನೆಂದರೆ, ದಯಮಾಡಿ ಕೊರೋನಾ ಸಂದರ್ಭದಲ್ಲಿ ಜೀವನ ಬದಿಗಿತ್ತಿ ಹಳ್ಳಿ ಜನರ, ಕೂಲಿ ಕಾರ್ಮಿಕರ, ರೈತರ ಬೆನ್ನೆಲುಬಾಗಿ ನಿಂತ್ಕೊಂಡು ಅದ್ಭುತ ಸೇವೆಯನ್ನು ಸಲ್ಲಿಸಿ ಲಕ್ಷಾಂತರ ರೂಪಾಯಿ ಉಳಿಸಿದಕ್ಕಂಥವ್ರು, ಪ್ರಾಣವನ್ನು ಉಳಿಸ್ತಕ್ಕಂಥವ್ರು ಗ್ರಾಮೀಣ ವೈದ್ಯರು. ಅದನ್ನು ತಾವು ಅರ್ಥ ಮಾಡಿಕೊಂಡು ದಯಮಾಡಿ ಕಿರುಕುಳವನ್ನು ಇಲ್ಲಿಗೆ ತಡೆಯೋದು, ಅವರಿಗೆ ಆಂಧ್ರ ಮಾದರಿಯಲ್ಲಿ ಪ್ರಮಾಣ ಪತ್ರ ನೀಡಬೇಕಂತೇಳಿ ಮಾನ್ಯ ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ಮುಖಾಂತರ ಮನವಿಯನ್ನು ಕೊಡ್ತಾ ಇದ್ದೀವಿ. ಇವತ್ತು ಹನ್ನೆರಡನೇ ತಾರೀಕು ಬೃಹತ್ ಪ್ರತಿಭಟನೆ ಮಾಡಿ ಕಚೇರಿಗೆ ಮುತ್ತಿ ಹಾಕಿ ಮನವಿಯನ್ನು ನೀಡ್ತಕ್ಕಂಥದ್ದು ನಮ್ಮ ಉದ್ದೇಶವಿತ್ತು. ದಯಮಾಡಿ ಆರೋಗ್ಯ ಸಚಿವರ ಭರವಸೆ ಮೇರೆಗೆ, ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ಭರವಸೆ ಮೇರೆಗೆ, ಸಂಬಂಧಪಟ್ಟ ಅಧಿಕಾರಿಗಳ ಭರವಸೆ ಮೇರೆಗೆ ಏನದ ಆ ಹೋರಾಟವನ್ನು ಹಿಂತೆಗೆದುಕೊಂಡಿದ್ದೀವಿ. ನಾವು ಬರ್ತಕ್ಕಂಥ ದಿನಗಳಲ್ಲಿ ಮಾನ್ಯ ಆರೋಗ್ಯ ಅಧಿಕಾರಿಗಳಲ್ಲಿ, ಮಾನ್ಯ ಆರೋಗ್ಯ ಸಚಿವರ ಮನವಿ ಮಾಡ್ಕೊಳ್ತಾ ಇದ್ದೀವಿ. ದಯಮಾಡಿ ತಮ್ಮ ಈ ಕಿರುಕುಳವನ್ನು ನಿಲ್ಲಿಸಬೇಕು, ಗ್ರಾಮೀಣ ವೈದ್ಯರಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಬೇಕು. ಯಾವ ವೈದ್ಯ ತಪ್ಪು ಮಾಡ್ತಾನ, ಯಾವ ವೈದ್ಯ ಪ್ರಥಮ ಚಿಕಿತ್ಸೆ ಬಿಟ್ಟು ತನ್ನ ಅತಿ ಬುದ್ಧಿವಂತಿಕೆ ಮಾಡಿ ಅನಾಹುತ ಕಾರಣ ಆಗ್ತಾನ, ಅಂಥ ವೈದ್ಯನ ಮೇಲೆ ತಾವು ಕ್ರಿಮಿನಲ್ ಕೇಸ್ ಹಾಕಬೇಕು. ಇಡೀ ವೈದ್ಯರಿಗೆ ಈ ಕಿರುಕುಳ ನೀಡಬಾರ್ದು ಅಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ತಪ್ಪು ಮಾಡಿದಂಥ ವೈದ್ಯನಿಗೆ ತಾವು ಸಹಜವಾಗಿ ಕ್ರಿಮಿನಲ್ ಮೊಕದ್ದಮೆ ಹೂಡ್ಬೇಕಂತೇಳಿ ಕೇಳ್ಕೊತಾ ಇದ್ದೀವಿ. ಆದರೆ ಹಳ್ಳಿ ಜನರ ಮನೆ ಬಾಗಿಲಿಗೆ ಹೋಗಿ ಪ್ರಥಮ ಚಿಕಿತ್ಸೆ ನೀಡ್ತಕ್ಕಂಥ ವೈದ್ಯರಿಗೆ ತಾವು ಸಹಕಾರ ನೀಡಿ ಅವರ ಬೆನ್ನೆಲುಬಾಗಿ ನಿಂತ್ಕೊಳ್ಬೇಕಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ಇನ್ನೊಮ್ಮೆ ತಮ್ಮೆಲ್ಲರಿಗೂ ಗ್ರಾಮೀಣ ವೈದ್ಯರ ಅಭಿವೃದ್ಧಿ ಪರ ಸಂಘದ ವತಿಯಿಂದ ಏನದ ಅಭಿನಂದನೆಗಳು ಕೂಡ ಸಲ್ಲಿಸ್ತೀವಿ. ತಮ್ಮ ಭರವಸೆಯನ್ನು ಭರವಸೆಯಾಗಿ ಉಳಿಬಾರ್ದು. ಬರ್ತಕ್ಕಂಥ ದಿನಗಳಲ್ಲಿ P M P ಪ್ರಮಾಣಪತ್ರ ನೀಡಿ ವೈದ್ಯರಿಗೆ ತರಬೇತಿ ನೀಡಿ ತಾವು ಅವರಿಗೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ದೇವರ ರೂಪದಲ್ಲಿ ಆಶೀರ್ವಾದ ಮಾಡ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಇನ್ನೊಂದು ವಿಷಯ, ಬರ್ತಕ್ಕಂಥ ದಿನಗಳಲ್ಲಿ ಕಿರುಕುಳ ಮುಂದುವರೆದರೆ ನಮ್ಮ ಪ್ರಮಾಣ ಪತ್ರ ನೀಡದೇ ಇದ್ದಲ್ಲಿ ದಯಮಾಡಿ ಮತ್ತೆ ಏನದ ಉಗ್ರವಾದ ಸ್ವರೂಪದ ಹೋರಾಟಕ್ಕೆ ಸಂಘಟನೆ ಇಳಿಬೇಕಾಗುತ್ತದೆ. ಇಡೀ ಕರ್ನಾಟಕವನ್ನು ಬಂದ್ ಮಾಡ್ತಕ್ಕಂಥ ಹೋರಾಟಕ್ಕೆ ಇಳಿಬೇಕಾಗ್ತಂತೇಳಿ ಈ ಸಂದರ್ಭ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಇಂದು ಅಖಿಲ ಕರ್ನಾಟಕ ಗ್ರಾಮೀಣ ವೈದ್ಯರ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾಗಿರುವಂಥ ಅಮೃತರಾವ್ ಪಾಟೀಲ್ ಅವರು ಹೇಳಿದ ಹಾಗೆ, ಈ ನೆರೆ ರಾಜ್ಯ ಆಗಿರುವಂಥ ಆಂಧ್ರ ಪ್ರದೇಶ ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ಅಲ್ಲಿನ ಮುಖ್ಯಮಂತ್ರಿ ಆಗಿರುವಂಥ ದಿವಂಗತ ಡಾಕ್ಟರ್ ವೈ ಎಸ್ ರಾಜಶೇಖರ ರೆಡ್ಡಿ ಅವರು ಸರ್ ಈ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಸೇವೆ ಸಲ್ಲಿಸ್ತಾ ಇರುವಂಥ ಗ್ರಾಮೀಣ ವೈದ್ಯರನ್ನು ಗುರುತಿಸಿ ಪ್ರೈವೇಟ್ ಮೆಡಿಕಲ್ ಪ್ರಾಕ್ಟೀಸ್ನರ್ ಎಂಬ ಒಂದು ಸರ್ಟಿಫಿಕೇಟನ್ನು ಸರ್ಕಾರದ ವತಿಯಿಂದಲೇ ಅವರೊಂದು ಇಶ್ಯೂ ಮಾಡಿರೋದು. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ಸರ್ಕಾರವೂ ಕೂಡ ನಮ್ಗೆ ಈ ಕರ್ನಾಟಕದಲ್ಲಿ ಮಾಡ್ತಕ್ಕಂಥ ಎಲ್ಲ ಗುಡ್ಡಗಾಡು ಪ್ರದೇಶ, ಹಳ್ಳಿ ಪ್ರದೇಶದಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಪ್ರಾಕ್ಟೀಸ್ ಸೇವೆ ಸಲ್ಲಿಸತಕ್ಕಂಥ ನಮ್ಮ ವೈದ್ಯರನ್ನು ಗುರುತಿಸಿ ನೆರೆ ರಾಜ್ಯ ಆಗಿರುವಂಥ ಆಂಧ್ರ ಮಾದರಿಯಲ್ಲೇ ನಮಗೂ ಕೂಡ ಒಂದು ಪ್ರೈವೇಟ್ ಮೆಡಿಕಲ್ ಪ್ರಾಕ್ಟೀಸ್ನರಾಗಿ ಒಂದು ಸೇವೆ ಸಲ್ಲಿಸೋಕ್ಕೆ ಅವಕಾಶ ಮಾಡಿಕೊಡಬೇಕಾಗಿ ನಮ್ಮ ಈ ಗ್ರಾಮೀಣ ವೈದ್ಯರ ಸೇವೆ ಸಂಘಟನೆ ಕಡೆಯಿಂದ ಅವರಿಗೆ ಕಳಕಳಿಯ ಮನವಿಯನ್ನು ಮಾಡಿಕೊಳ್ಳುತ್ತಾ, ಅದೇ ರೀತಿಯಾಗಿ ಈ ನಮ್ಮ ಪಾರಂಪರಿಕ ವೈದ್ಯರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ ಸಾಕಷ್ಟು ವೈದ್ಯರು. ಈಗ ಗ್ರಾಮೀಣ ಪ್ರದೇಶದಲ್ಲಿ ಪ್ರಾಕ್ಟೀಸ್ ಮಾಡುವಂಥ ಡಾಕ್ಟ್ರುಗಳು ಈಗ ನಾಟಿ ವೈದ್ಯರಾಗಿರಬಹುದು, ಪಾರಂಪರಿಕ ವೈದ್ಯರಾಗಿರ್ಬೋದು, ಮತ್ತು ಜಾನಪದ ವೈದ್ಯರಂತ ಒಂದು ತರಬೇತಿಯನ್ನು ಹೊಂದಿ ಸಾಕಷ್ಟು ಜನ ಇದರೊಳಗೆ ನರ್ಸಿಂಗ್ನು ಮಾಡಿರೋದು. ಉದ್ಯೋಗ ಇಲ್ಲದೆ ದೃಷ್ಟಿಯಿಂದ ಇವಾಗ ತಮ್ಮ ತಮ್ಮ ಸೇವೆಯನ್ನು ಹಳ್ಳಿಯಲ್ಲಿ ಜನರ ಬಾಗಿಲಿಗೆ ಹೋಗಿ, ಜನರ ಮನೆ ಮನೆ ಹೋಗಿ ತಮ್ಮ ಅಳಿಲು ಸೇವೆಯನ್ನು ಸಲ್ಲಿಸ್ತಾ ಇರೋದು. ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ನಮ್ಮ ಸೇವೆಗಿಂತಲೂ ನಾವು ಮಾಡ್ತಿರೋಂಥ ನಮ್ಮ ಅನುಭವಕ್ಕಿಂತಲೂ ಹೆಚ್ಚಿಂದ ಯಾರಾದರೂ ಮಾಡ್ತಿದ್ರೆ ಅವ್ರ ಮೇಲೆ ನೀವು ಕಾನೂನು ಕ್ರಮ ಕೈಗೊಳ್ಳಬೇಕು. ಅಲ್ಲದೆ ಒಂದು ಪ್ರಾಥಮಿಕ ಚಿಕಿತ್ಸೆಯನ್ನು ಕೊಡ್ಕೋತಾ ಇವು ನಿರುದ್ಯೋಗ ಈ ಇಡೀ ದೇಶದಂಥ ರಾಜ್ಯದಲ್ಲಿ ದೇಶದಲ್ಲಿ ರಾಜ್ಯದಲ್ಲಿ ನಿರುದ್ಯೋಗ ಸೃಷ್ಟಿಯಾಗಿದೆ. ಈ ನಿರುದ್ಯೋಗದಲ್ಲೇ ಒಂದು ಸೇವೆಯನ್ನು ಕಂಡುಕೊಂಡಿರುವಂಥ ನಮ್ಮ ಗ್ರಾಮೀಣ ವೈದ್ಯರಲ್ಲಿ ಒಂದು ತಾವು ಕನಿಕರ ತೋರಿಸಿ ಆಂಧ್ರ ಮಾದರಿಯಲ್ಲಿ ಈ ಕರ್ನಾಟಕದಲ್ಲಿ ಪ್ರಾಕ್ಟೀಸ್ ಮಾಡ್ತಕ್ಕಂಥ ನಮ್ಮ ಗ್ರಾಮೀಣ ವೈದ್ಯರಿಗೆ ಆ ನಾವು ಮಾನ್ಯ ಸಚಿವರಿಗೆ ಹೇಳಕ್ಕೆ ಬಯಸ್ತೀವಿ, ಆರೋಗ್ಯ ಸಚಿವರಿಗೆ, ಅದೇ ಮಾದರಿಯಲ್ಲಿ ತಾವು ನಮಗೂ ಕೂಡ P M P private private medical practitioner ಅಂತ p m p ಒಂದು ಸರ್ಟಿಫಿಕೇಟ್ ದಯಪಾಲಿಸ್ತೀರಿ, ಹಾಗೆ ಕೊಡಿಸ್ತೀರ ಅಂತ ಒಂದು ಭರವಸೆ ಇಟ್ಟು ನಿಮ್ಮಲ್ಲಿ ಮತ್ತೊಮ್ಮೆ ನಾವು ಮನವಿ ಮಾಡಿಕೊಳ್ಳುತ್ತೇವೆ. ನಾನು ಅಖಿಲ ಕರ್ನಾಟಕ ಗ್ರಾಮೀಣ ವೈದ್ಯರ ಸಂಘದ ರಾಜ್ಯ ಉಪಾಧ್ಯಕ್ಷ ಡಾಕ್ಟರ್ ಮೋಹನ್ ಪವಾರ್.